ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಸೋಮವಾರ, 5 ಗಂಟೆಯಿಂದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 5 ಗಂಟೆ. ಸುಜಿತ್ತು ಮಲಗಿ ಇದ್ದ. ಇವತ್ತೇನು, ಸೊ ಯಾಕೋ ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ಕೊಳ್ಳೋಕ್ಕೆ ಮೂಡೇ ಇಲ್ಲ ಅಷ್ಟೊಂದು. ನೋಡೋಣ ಅಂತ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೆ. ಸೊ ಬೆಳಗ್ಗೆಯಿಂದ ತಿಂಡಿ, ಅಡುಗೆ, ಮನೆ ಕೆಲಸ ಇದೇ ಆಯಿತು. ಸಾಂಬಾರು ಏನು ಮಾಡಿದ್ದೆ ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು. ಸುಜಿತ್, ಬರೀ ಕಾಲಲ್ಲಿ ಹೋಗ್ಬೇಡ ಬಾಮ್ಮ. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಊಟ ಎಲ್ಲ ಮಧ್ಯಾಹ್ನನೇ ಆಯಿತು. ಸೊ ಇವಾಗ ಟೀ ಟೈಮ್, ಮನೆಯವ್ರಿಗೆ ಟೀ ಮಾಡಿಕೊಡ್ಬೇಕು. ಸೊ ಒಂದು ಸ್ವಲ್ಪ ಹೊರಗಡೆದು ಕಸ ಗುಡಿಸ್ಬಿಟ್ಟು ಆಮೇಲೆ ಟೀ ಮಾಡಿಕೊಡೋಣ ಅಂದ್ಕೊಂಡು ಬಂದೆ. ಎದ್ದ ಅಂದರೆ ಸ್ಟಾರ್ಟ್, ಏನಾದರೂ ಒಂದು ಶುರು ಮಾಡ್ಕೊತಾನೆ ಎದ್ದಿದ ತಕ್ಷಣ. ಸೊ ಮಲಗಿದ್ದ. ನಾನೊಂದಷ್ಟು, ನಂಗೆ ನಿದ್ದೆ ಬರಲ್ಲ, ಸೊ ಒಂದಷ್ಟು ಬುಕ್ಸ್ಗಳನ್ನ ಓದ್ತಾ ಇದ್ದೆ. ಯಾವ್ಯಾವ ಬುಕ್ಸು ಓದ್ತೀನಿ ಅಂತಂದರೆ, ಒಂದು ಸ್ವಲ್ಪ ಈ ರಾಮಾಯಣದ ಉಪಕಥೆಗಳು, ಮಹಾಭಾರತದ ಉಪಕಥೆಗಳು, ಈ ಥರದ್ದೆಲ್ಲ ಓದ್ತಾ ಇರ್ತೀನಿ. ಬುಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಸುಮಾರು. ಸೊ ಅದನ್ನು ಓದ್ತಾ ಇರ್ತೀನಿ. ಒಂದು ಕೆಲವೊಂದು ಟೈಮು ಮೊಬೈಲ್ನ ನೋಡ್ತೀನಿ. ಮೊಬೈಲ್ ಜಾಸ್ತಿ ನೋಡೋದು ಕಡಿಮೆ. ಸೊ ಎಡಿಟಿಂಗು ಈ ಥರದ್ದೆಲ್ಲ ಬಂದಾಗ ಮಾತ್ರ ಮೊಬೈಲ್ ಜಾಸ್ತಿ ನೋಡ್ತಾ ಇರ್ತೀನಿ. ಅದು ಬಿಟ್ಟರೆ ಟಿವಿನೂ ಸ್ವಲ್ಪ ಕಡಿಮೆ. ಸ್ವಲ್ಪ ಕತೆಗಳು ಈ ಥರದ್ದೆಲ್ಲ ಓದೋದಕ್ಕೆ ತುಂಬ ಕ್ಯೂರಿಯಾಸಿಟಿ ಜಾಸ್ತಿ. ಸೊ ಹಾಗಾಗಿ ಕತೆಗಳನ್ನ ಜಾಸ್ತಿ ಓದ್ತಾ ಇರ್ತೀನಿ. ಸೊ ಸುಮಾರು ಜನ ನನಗೆ, ಸೊ ಒಬ್ಬರು ಯಾವಾಗಲೂ ಕಮೆಂಟ್ ಮಾಡ್ತಾ ಇರ್ತಾರೆ, ನಿಮ್ಮ ಮಾತಿನ ಶೈಲಿ ತುಂಬ ಚೆನ್ನಾಗಿದೆ, ವಾಯ್ಸ್ ಕೊಡೋವಂಥದ್ದು, ವಾಯ್ಸು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಜೊತೆಗೆ ನೀವು ಮಾತಾಡೋ ರೀತಿ ಇದೆಯಲ್ಲ, ಅದು ತುಂಬ ಇಷ್ಟ ಆಗುತ್ತೆ ನನಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಸುಮಾರು ಜನ ಹೇಳ್ತಾ ಇರ್ತಾರೆ. ಸೊ ಏನು ಅಂತಂದರೆ, ನೋಡಿ ನನ್ನ ಬುಕ್ಸ್ ಯಾವ್ಯಾವ ಓದುತ್ತೀನಿ ಅಂತ. ಇದು ಮಹಾಭಾರತದ ಉಪಕಥೆಗಳು. ಸೊ ಇದರಲ್ಲಿ ಒಂದಷ್ಟು ಕತೆಗಳು ಇದೆಲ್ಲ ಇರುತ್ತೆ. ಒಂಥರ ಓದೋದಕ್ಕೆ ಇಷ್ಟ ಆಗುತ್ತೆ. ಆಮೇಲೆ ಇದನ್ನ ಓದಬೇಕಾದ್ರೆ ಸುಜಿತ್ ಪಕ್ಕದಲ್ಲಿ ಮಲ್ಕೊಂಡು ಅಥವಾ ಕೂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಸುಜು ಕೇಳಿಸ್ಕೊತಾ ಇರ್ತಾನೆ. ಒಂಥರ ಇಂಟ್ರೆಸ್ಟ್ ಅವನಿಗೂ ಓದ್ ಇದು. ಈ ಪುರಾಣದ ಕತೆಗಳು ಈ ಥರದ್ದೆಲ್ಲ ನಾವು ಮಕ್ಕಳಿಗೆ ಹೇಳ್ತಾ ಇರಬೇಕು ಯಾವಾಗಲೂ. ಸೊ ನಾವು ಹಿಂದಿನ ಪುರಾಣದ ಕತೆಗಳು ಈ ಥರದ್ದೆಲ್ಲ ಹೇಳ್ತಾ ಇದ್ದರೆ, ಓದ್ತಾ ಇದ್ದರೆ ಅವ್ರ ಮುಂದೆ, ಸೊ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ, ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮಹಾಭಾರತದ ಉಪಕಥೆಗಳು ಜೊತೆಗೆ ಈ ರಾಮಾಯಣದ ಉಪಕಥೆಗಳು, ಈ ಥರದ್ದೆಲ್ಲ ಬುಕ್ಸು, ಸ್ವಲ್ಪ ಬುಕ್ಸ್ ಓದೋದು ಅಭ್ಯಾಸ ಇದೆ. ಸೊ ಟೈಮ್ ಸಿಕ್ಕಿದಾಗ ಈ ಥರ ಕತೆಗಳು ಒಂದಷ್ಟು ತಿಳ್ಕೊಳ್ಳೋ ಅಂಥ ಕ್ಯೂರಿಯಾಸಿಟಿ ಜಾಸ್ತಿ ನನಗೆ. ಹಾಗಾಗಿ ಈ ಥರದ್ದೆಲ್ಲ ಓದ್ತಾ, ಇನ್ನೂ ಒಂದಷ್ಟು ಬುಕ್ಸ್ ಇದೆ, ಯಾವಾಗಾದರೂ ತೋರಿಸ್ತೀನಿ. ಮಧ್ಯಾಹ್ನ ಹೀಗೆ ಒಂದೆರಡು ಕತೆಗಳನ್ನ ಓದ್ತಾ ಇದ್ದೆ. ಇದರಲ್ಲಿ ಸುಮಾರಷ್ಟು ಕತೆಗಳಿದೆ. ಅಂದರೆ ಏಕಲವ್ಯ ಕತೆ, ಹಿಡಿಂಬಿಯ ಕತೆ, ಬಕಾಸುರನ ಕತೆ, ಮಕ್ಕಳಿಗೆ ಸ್ವಲ್ಪ ಇಂಟ್ರೆಸ್ಟಾಗಿ ಅನ್ನಿಸ್ತಾ ಇರ್ತದೆ. ಜರಾಸಂಧನ ಕತೆ ಇದೆಲ್ಲ. ಸೊ ನನಗೂ ಈ ಥರದ್ದೆಲ್ಲ ಪೌರಾಣಿಕ ಕತೆಗಳನ್ನ ಓದೋದು ತುಂಬ ಇಷ್ಟ ನನಗೆ. ಆಮೇಲೆ ಅದು ತಿಳ್ಕೊಳಕ್ಕೆ ಕ್ಯೂರಿಯಾಸಿಟಿ ಜಾಸ್ತಿ ನನಗೆ. ಹಾಗಾಗಿ ಈ ಥರದ್ದೆಲ್ಲ ಟೈಮ್ ಸಿಕ್ಕಿದಾಗ ಹೋಗೋಣ ಶುರು ಓದ್ತಾ ಇರ್ತೀನಿ. ಸುಜಿತ್ ಮುಂದೆನೂ ಓದ್ತಾ ಇರ್ತೀನಿ. ಅವನಿಗೆ ಮಮ್ಮಿ ಕತೆ ಹೇಳಿ, ಮಮ್ಮಿ ಕತೆ ಹೇಳಿ, ಕತೆ ಓದಿ ಅಂತ ಅಂತ ಇರ್ತಾನೆ. ಸೊ ಅವ್ನ ಮುಂದೆ ಒಂದಷ್ಟು ಮಲಗಬೇಕಾದ್ರೆ ಓದ್ತಾ ಇರ್ತೀನಿ. ಅವನಿಗೆ ಇದನ್ನು ಕೇಳ್ತಾ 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 ಸ್ವಲ್ಪ ನಿದ್ದೆ ಬಂದ್ಬಿಡುತ್ತೆ ಸುಜಿತ್ಗೆ ಇತ್ತೀಚೆಗೆ. ಈ ಥರದ್ದೆಲ್ಲ ಮಕ್ಕಳಿಗೆ ಪೌರಾಣಿಕ ಕತೆಗಳು, ಹಿಂದಿನ ಕತೆಗಳು, ಅಥವಾ ಕೆಲವೊಂದು ಗಣೇಶನ ಕತೆಗಳು ಸುಜಿತ್ಗೆ ಹೇಳ್ತಾ ಇರ್ತೀನಿ. ಎಂಜಾಯ್ ಮಾಡ್ತಾನೆ ಒಂಥರ. ಸೊ ಒಳ್ಳೊಳ್ಳೆ ಅಭ್ಯಾಸಗಳನ್ನ ನಾವು ರೂಢಿಸ್ಕೊಂಡಾಗ ಮಕ್ಳಿಗೂ ಕೂಡ ಅದೇ ಅಭ್ಯಾಸ ಬರುತ್ತೆ ಅಂತಲೇ ಹೇಳ್ಬೋದು. ಗುಡ್ಗಜ್ಜಿ, ಸುಜು, ಗುಡ್ಗಜ್ಜಿ, ಕೇಳಿಸ್ತಾ ಇಲ್ವಾ? ಇವಾಗ ಟೀ ಮಾಡಬೇಕು. ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕಸ ಗುಡಿಸ್ಬಿಡೋಣ. ಇವತ್ತು ಮಳೆ ಬರಂಗೆ ಕಾಣಿಸ್ತಿದೆ. ಸೊ ಸಂಜೆ ಮೇಲೆಲ್ಲ ಮಳೆನೇ. ಕಸ ಗುಡಿಸಿ ಆಮೇಲೆ ಸಿಗ್ತೀನಿ ನಿಮಗೆ. ಬಾರೋ. ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಂಗಳವಾರ ಇವತ್ತು. ಸೊ ಶುರು ಮಾಡ್ತಾ ಇರೋದೇ ಇವಾಗ ಬ್ಲಾಗ್ ಎಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ ಬಂದೆ. ಸ್ನಾನ, ಮನೆ ಕೆಲಸ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಇವಾಗ ಬಂದೆ. ವಾಶ್ ಮಾಡು, ಅದ್ರೊಳಗೆ ಹಾಕ್ಬೇಡ. ಇವಾಗ ಅಡುಗೆ ಮಾಡಬೇಕು. ಇವತ್ತು ಏನು ಸಾಂಬಾರು ಗಿಂಬಾರು ಏನು ಮಾಡಿಲ್ಲ. ಸೊ ಮಕ್ಕಳು ಬಿರಿಯಾನಿ ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಿರಿಯಾನಿ ಮಾಡಿಕೊಡೋಣ ಅಂತ. ಇವಾಗ ಮುಸ್ಕಿನ ಜೋಳ ಕೊಟ್ಟಿದ್ರು ಯಾರೋ, ಅದನ್ನು ಬೇಯಿಸ್ಕೊಟ್ಟೆ. ಸುಜಿತ್ಗೆ ತುಂಬ ಇಷ್ಟ ಮುಸ್ಕಿನ ಜೋಳ ಅಂತ ಅಂದರೆ. ಸೊ ಬೇಯಿಸಿ.
Thank you very much.
ಅಯ್ಯೋ ಹೋಗಿ ಸುಬ್ಬಿ. ನೋಡಿ ಅಲ್ಲಿ ಸೋಫಾ ಕತೆ ನೋಡಿ, ಅಲ್ಲಿ ಬೆಡ್ಶೀಟ್ ತೊಗೊಂಬರ್ತಾನೆ ಎಲ್ಲ.
ನೀವು ಒಳ್ಳೆಯರು.
ಆಯ್ತಮ್ಮ.
ಕೈ ಮಾಡ್ಕೊಡ್ತೀನಿ.
ಆಯ್ತಮ್ಮ. ನೋಡಿ ಅಲ್ಲಿ ಸೋಫಾ ಕತೆ ನೋಡಿ, ಎಲ್ಲ ಬೆಡ್ಶೀಟ್ ತಗೊಂಬಂದು ಎಲ್ಲ ಒದಿಸಿ ಅದನ್ನ ತೆಗಿಯೋಕ್ಕೆ ಬಿಡಲ್ಲ. ಈ ಸಣ್ಣ ಮಕ್ಳಿದ್ರೇ ಹಿಂಗೆ ಮನೇಲಿ ಏನಾದರೂ ಒಂದು ಮಾಡ್ತಾನೆ ಇರ್ತವೆ. ರೀ, ಇದು ಪೈನಾಪಲ್ ಹಣ್ಣಾಗಿಲ್ವಾ? ಮತ್ತೆ ಒಂದು ಯಾವ್ದಾರು ಹಚ್ಕೊಟ್ಟೆ ಜ್ಯೂಸ್ ಮಾಡ್ಕೊಡ್ತೀನಲ್ಲ. ಪೈನಾಪಲ್ ಜ್ಯೂಸ್ ಸೊ ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ಳೋಣ. ಸೊ ನಾಳೆ ಒಂದು ಹಬ್ಬ ಇದೆ, ಜೊತೆಗೆ ಒಂದು ಮದುವೆ ಕೂಡ ಇದೆ. ಫ್ರೆಂಡ್ದು ಮದುವೆ ಇದೆ ಕಡಬದಲ್ಲಿ, ಕಡಬ ಹೊಸ ಚೌಟ್ರಿನಲ್ಲಿ ಮದುವೆ ಇದೆ. ಸೊ ಹೋಗೋಣ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾಳೆ ಹೋಗೋಣ ಅಂತ ಒಂದು ಕಡೆ ಅಂದ್ಕೊಂಡಿದ್ದೀನಿ, ನೋಡೋಣ. ಫ್ರೆಂಡ್ ಅಂದರೆ ನನಗೆ ಗಂಡು ಮಕ್ಕಳು ಫ್ರೆಂಡ್ ಇಲ್ಲ ಅಂತ ಏನಿಲ್ಲ, ಒಂದು ಮೂರು ಜನ ಇದ್ದಾರೆ ಅಷ್ಟೇ. ಒಂದು ಮೂರು ಜನ ನಾಲ್ಕು ಜನ ಗಂಡು ಮಕ್ಕಳು ಫ್ರೆಂಡ್ ಇದ್ದಾರೆ. ಎಲ್ಲ ಡೀಸೆಂಟ್ ಪರ್ಸನ್ ಅಂತಲೇ ಹೇಳ್ಬೋದು. ಸೊ ಇವಾಗ ಅದರಲ್ಲಿ ಒಬ್ಬರು ಮದುವೆ ಆಗ್ತಾ ಇದ್ದಾರೆ. ಒಂದು ರೈಲ್ವೆನೆಲ್ಲ ಏನೋ ಇರೋ ಅಂಥದ್ದವರು, ಅಂದರೆ ಗೌರ್ಮೆಂಟ್ ಜಾಬ್ ಅವ್ರದ್ದು, ರೈಲ್ವೆನಲ್ಲಿದ್ದಾರೆ. ಸೊ ಎಲ್ರದ್ದು ಮದುವೆ ಆಯಿತು. ಅವ್ರ ಹೆಸರು ಬಂದು ಶ್ರೀನಿವಾಸ್ ಅಂತ. ಅವ್ರದ್ದು ಮದುವೆ ನಾಳೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇಲ್ಲೇ ಕಡಬದಲ್ಲಲ್ವ. ಒಂದು ಹೇಳಿದ್ನಲ್ಲ, ಒಂದು ಮೂರು ನಾಲ್ಕು ಜನ ನಂಗೆ ಫ್ರೆಂಡ್ ಇದ್ದಾರೆ ಅಷ್ಟೇ. ತುಂಬ ಕಡಿಮೆ ಫೋನಲ್ಲೂ ಮಾತಾಡೋದು ಈ ಥರದ್ದೆಲ್ಲ ತುಂಬ ಕಡಿಮೆ. ಯಾವಾಗಾದರೂ ಈ ಥರ ಫಂಕ್ಷನ್ನು ಈ ಥರ ಎಲ್ಲ ಇದ್ದಾಗ ಮನೆಗೆ ಬಂದು ಕರೀತಾರೆ. ಸೊ ನಾವುಗಳು ಕರೆದಾಗ ಬರ್ತಾರೆ ಎಲ್ಲರೂ. ಒಂದು ಮೂರು ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಹೇಳಿದ್ನಲ್ಲ, ಲಿಮಿಟೆಡ್ ಫ್ರೆಂಡ್ಸ್ಗಳು ನನ್ನವು. ಸೊ ಏನು ಅಂತಂದರೆ ಎಲ್ಲನೂ ಕೂಡ ಕಷ್ಟ ಸುಖ ಈ ಥರದ್ದೆಲ್ಲ ಶೇರ್ ಮಾಡೋ ಅಂಥವ್ರು, ಒಬ್ರಿಗೊಬ್ಬರು ಸಜೆಷನ್ ಕೊಡೋ ಅಂಥವ್ರು. ಸೊ ನೋಡೋಣ, ಅದರಲ್ಲಿ ಒಬ್ರದ್ದು ಲಾಸ್ಟು ಇವ್ರದ್ದು ಮದುವೆ ಇರೋದು, ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರಿಸೆಪ್ಷನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಮಳೆ ಸಂಜೆ ಹೊತ್ತು ಹೋದರೆ ನೋಡ್ಬೇಕು ನಾಳೆ ಸಿಚುವೇಶನ್ ಹೇಗಿರುತ್ತೆ ಅಂತ. ಒಬ್ಬರು ಅಮ್ಮನ ಫ್ರೆಂಡ್ ಮನೇಲಿ ಒಂದು ಮದುವೆ, ಸಾರಿ ಹಬ್ಬ, ಮನೇಲಿ ಒಂದು ಹಬ್ಬ ಇದೆ ಮಧ್ಯಾಹ್ನ. ಸೊ ಮನೆಯವ್ರೇನು ಬರಲ್ಲ, ನೀನೇ ಗಾಡೀಲಿ ಹೋಗ್ಬೋದು ಅಂತ ಅಂತಿದ್ದಾರೆ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ರೋಹಿತ್ ಮನೇಲಿದ್ದಾನೆ, ನೋಡೋಣ ಬರ್ತಾನೇನೋ. ಬಂದರೆ ಇಬ್ಬರು ಹೋಗಿ ಊಟ ಮಾಡ್ಕೊಂಬರೋಣ, ರಾತ್ರಿ ರಿಸೆಪ್ಷನ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಅಷ್ಟರಲ್ಲಿ ಏನು ಚೇಂಜ್ ಆಗುತ್ತೆ ಏನು ಎತ್ತ ಅಂತ. ಇವಾಗ ನಾನು ಬಿರಿಯಾನಿ ಮಾಡೋದ, ಸೊ ಇವಾಗ ನಾನು ಬಿರಿಯಾನಿ ಮಾಡೋ ಅಂಥ ಡೀಟೇಲ್ಸ್ ಏನು ತೋರಿಸ್ತಾ ಇಲ್ಲ, ಸುಮಾರು ಸಲ ತೋರಿಸಿದ್ದೀನಿ. ಸೊ ಇವಾಗ ರೆಡಿ ಮಾಡ್ಕೊಬೇಕು. ಕೊಟ್ಟನಲ್ಲ ನಿಮಗೆ ಬೌಲ್ಗೆ ಹಾಕಿ ಎಲ್ಲಿಟ್ಟೆ ಇಟ್ರು ತಕೊಂಡು ತಕ್ಕೊಂಡಿದ. ಇದೆ. ಇದು ನೋಡಿ, ಇದು ಯೂಟ್ಯೂಬ್ ಮಾಡ್ತಾ ಇದೆ. ಹಲೋ ನೋಡಿ, ಒಂದು ಬೆಡ್ಶೀಟ್ ತಗೊಂಬಂದು ಒದ್ಕೊಂಬಿಡೋದೆ ಸ್ನಾನ ಆಗ್ತಿದಂಗೆ. ಅಯ್ಯೋ ಕತೆ.
ಮನೆಯವರು ಇನ್ನೂ ಕೈ ತೊಳೆದು ತಿನ್ಕೊಂಡು.
ಬನ್ನಿ ದೇವ್ರ ಪೂಜೆ ಮಾಡೋಣ. ನೋಡಿ ಎಷ್ಟು ಹೂಗಳು ಬಿಟ್ಟಿದೆ ಅಂದರೆ, ಇದೆಲ್ಲ ನಮ್ಮ ಗಾರ್ಡನಲ್ಲಿ ಬಿಟ್ಟಿರೋ ಅಂಥ ಹೂಗಳು. ಸಖತ್ ಹೂ ಬಿಟ್ಟಿತ್ತು ಇವತ್ತಂತೂ.
ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಸೊ ಇದು ಬಂದು ಮಂಗಳವಾರದ ಒಂದು ಪೂಜೆ. ಸೊ ಇವತ್ತು ಪೂಜೆ ಎಲ್ಲ ಸ್ವಲ್ಪ ಬೇಗನೆ ಮಾಡಿಕೊಂಡು ಅಡುಗೆ ಪ್ರಿಪೇರ್ ಮಾಡ್ತಾ ಇರೋದು. ಸೊ ನಾನ್ ವೆಜ್ ಮಾಡಬೇಕು ಅಂತ ಅಂತ ಇದ್ದೀನಿ. ಸೊ ಅದನ್ನೆಲ್ಲ ಏನು ಮುಟ್ಟೋದಕ್ಕೋಗಿಲ್ಲ ಇನ್ನೂ. ಎಲ್ಲ ಕ್ಲೀನ್ ಮಾಡಿ, ಕಿಚನೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಎಲ್ಲ ಮುಗಿಸಿ, ಸೊ ಪೂಜಾ ರೂಮು ಕ್ಲೋಸ್ ಮಾಡಿಬಿಡ್ತೀನಿ ಇವತ್ತು. ಪೂಜೆ ಆಗ್ತಿದ್ದಂಗೆ ಕ್ಲೋಸ್ ಮಾಡಿಬಿಡ್ತೀನಿ. ಈವ್ನಿಂಗು ದೀಪ ಹಚ್ಚಲ್ಲ ಇವತ್ತು, ಸ್ಕಿಪ್ ಮಾಡ್ತೀವಿ. ಯಾಕೆಂದರೆ ನಾನ್ ವೆಜ್ಜು, ಮೊಟ್ಟೆ ಬಾಯ್ಲ್ ಮಾಡಿದ್ದು ಈ ಥರ ಎಲ್ಲ ಆದರೆ ಅವತ್ತು ಬೆಳಗ್ಗೆ ಪೂಜೆ ಮಾಡಿ ಮುಗಿಸ್ಬಿಟ್ರೆ, ಕ್ಲೋಸ್ ಮಾಡಿಬಿಟ್ರೆ ಪೂಜಾ ರೂಮು, ಇನ್ನು ಈವ್ನಿಂಗ್ ಪೂಜೆ ಇರೋದಿಲ್ಲ. ಸೊ ಸುಮಾರು ಜನ ಕೇಳ್ತಿರ್ತೀರ, ಮನೆಯಲ್ಲಿ ನಾನ್ ವೆಜ್ ಮಾಡಿದಾಗ ಪೂಜೆ ಮಾಡ್ತೀರಾ ಅಂತ. ಸೊ ನಾನು ನಾನ್ ವೆಜ್ ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಪ್ರಿಪೇರ್ ಮಾಡೋವಂಥದ್ದು. ಸೊ ಪೂಜೆ ಆದಮೇಲೆ ನಾನು ಪೂಜಾ ರೂಮ್ನ ಕ್ಲೋಸ್ ಮಾಡೋವಂಥದ್ದು. ಸೊ ಇನ್ನು ನಾಳೆ ಬೆಳಗ್ಗೆ ಸ್ನಾನ ಆಗೋವರೆಗೂ ಪೂಜಾ ರೂಮ್ ಓಪನ್ ಮಾಡಲ್ಲ. ಸೊ ನೋಡ್ತಾನೆ ಇರ್ತೀರ ನನ್ನ ಬ್ಲಾಗ್ಗಳು ಹೇಗೆ ಬರ್ತಾ ಇದೆ, ಇಷ್ಟ ಆಗ್ತಾ ಇದೆಯಾ ಹೇಗೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸೊ ಇವತ್ತಂತೂ ಕಲರ್ಫುಲ್ ಹೂಗಳು ಅಂತಲೇ ಹೇಳ್ಬೋದು. ಮಳೆ ಬಂದಿರೋ ಜೊತೆಗೆ ಬಿಸಿಲು ಬಿದ್ದರೆ, ಗಿಡಗಳ ಮೇಲೆ ತುಂಬ ಬಿಸಿಲು ಬಿದ್ದಾಗ ಚೆನ್ನಾಗಿ ಹೂಗಳು ಬಿಡುತ್ತೆ. ಇನ್ನು ಮುಂದೆ ನನಗೆ ಶ್ರಾವಣದವರೆಗೂ ಹೂವಿಗೇನು ತೊಂದರೆ ಇಲ್ಲ. ಸೊ ಈ ಒಂದು ವಾರದಿಂದ ಹೂಗಳನ್ನ ಕೊಂಡ್ಕೊಂಡ್ ಬರ್ತಾ ಇಲ್ಲ.
ಉಳಿಸಿ. ನೀವು ಮಕ್ಕಳು ನಾನು
ಎಕ್ಸ್ಟ್ರಾ ಬಿಡಿ ಹೂಗಳು ಅಂತ ತರ್ತಾ ಇದ್ವಿ, ಇವಾಗ ತರ್ತಾ ಇಲ್ಲ.
ಬೆಡ್ಶೀಟ್ ಎಲ್ಲ ಎತ್ತಿಡಿ, ಹೇಳ್ತೀವಿ.
ನೀವು ಮಕ್ಕಳು ನಮಗೊಂದು ಉಳಿಸಿ.
ಈ ಹಂಗಲ್ಲ ಕಣಮ್ಮ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಬೆಳಕು. ನೀವು ನಾನೇ ಹೇಳ್ತೀನಿ.
ಹ್ಞೂ, ಹೇಳು.
ನೀವು ಮಕ್ಕಳು ಬುದ್ಧಿನ ಪ್ರಜೆಗಳು.
ಹ್ಞೂ
ನೀವು ಮಕ್ಕಳು ಬುದ್ಧಿನ ಪ್ರಜೆಗಳು.
ಹ್ಞೂ. ನಿರ್ಮಲವಾದ ಗಾಳಿ ಬೆಳಕು, ನಿರ್ಮಲವಾದ ಗಾಳಿ ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ.
ಬೆಳಕು ನೀ ಬೆಳಕು
ಸುಜಿತ್ಗೆ ಈ ಸಾಂಗ್ ಅಂದ್ರೆ ತುಂಬ ಇಷ್ಟ. ಯಾಕೆಂದರೆ ಸುಜಿತ್ ಸ್ಕೂಲಲ್ಲಿ ಸ್ಕೂಲ್ ಡೇಲಿ ಲಾಸ್ಟಲ್ಲಿ ಈ ಸಾಂಗ್ನ ಹಾಕಿದರು. ತುಂಬ ಚೆನ್ನಾಗಿತ್ತು ಸಾಂಗು. ಸೊ ಅದು ಅವ್ನಿಗೆ ತುಂಬ ಇಷ್ಟ. ಯಾವಾಗಲೂ ಅವನಿಗೆ ಬಂದಂಗೆ ಅವನು ಹಾಡ್ತಾ ಇರ್ತಾನೆ. ಸೊ ಪುಟ್ಟ ಮಕ್ಕಳಿದ್ರೆ ಮನೆಯಲ್ಲಿ ಹೀಗೇನೆ ತೀಟೆ ತಿಮ್ಗಳು, ಒಂದು ಕಡೆ ಖುಷಿ, ಒಂದು ಕಡೆ <laughs> ಇವರ ಏನು ತುಂಟಾಟಗಳನ್ನೆಲ್ಲ ಸಹಿಸ್ಕೋಬೇಕು ನಾವು. ಬೆಡ್ಶೀಟೆಲ್ಲ ಮಡ್ಚಿಡೋಗಮ್ಮ.
ಸರಿ ಸರಿ ಸರ್, ತರ್ತಿರ್ತೀನಿ. ನೀವು ಒಳ್ಳೆ ಕೈ ಮಾಡ್ತೀರಾ?
ಹ್ಞೂ, ಹೋಗು. ಹ್ಞೂ, ಎಲ್ಲ ಮಡ್ಚಿ ಕುಕ್ಕಂದ. ಹಾಂ, ಮಳೆ ಬಂದಿಲ್ಲಮ್ಮ, ಮಡ್ಚಿಡು ಎಲ್ಲ. ಜಾಣ ಮರಿ ಅಲ್ವಾ? ಪೈನಾಪಲ್ ಜ್ಯೂಸ್ ಮಾಡ್ಕೊಡ್ಬೇಕು ಮನೆಯವ್ರಿಗೆ, ಹಚ್ತಾ ಇದ್ದಾರೆ. ಇನ್ನು ನೋಡಿ, ಜೋಳ ಬೇಯಿಸಿದ್ದೆ, ಎಲ್ಲ ತಿಂದು ಒಂದೆರಡು ಮಿಕ್ಕೊಂಡಿದೆ. ಸೊ ಇರಲಿ, ಇವಾಗ ಒಂದಷ್ಟು ಪಾತ್ರೆಗಳೆಲ್ಲ ಕೈಯಲ್ಲಿ ತೊಳೆದಿಟ್ಟಿದ್ದೀನಿ ನೋಡಿ. ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಚಿಟ್ಟಿದ್ದೀನಿ. ಇಲ್ಲಿ ರುಬ್ಬ ಅಂಥದ್ದೆಲ್ಲ ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ಚಿಕನ್ ರೆಡಿ ಇದೆ. ಸೊ ಮಕ್ಕಳು ಕಬಾಬ್ ಕೂಡ ಬೇಕಂತೆ, ನೋಡೋಣ ರೆಡಿ. ಸೊ ಸುಜಿತ್ಗೆ ಸ್ವಲ್ಪ ಮೈಂಡೆಲ್ಲ ನಂತರನೇ, ಸೊ ಆ್ಯಕ್ಟಿವ್ ಜಾಸ್ತಿ, ಏನಾದರೂ ಕಲಿಬೇಕು ಅನ್ನೋ ಕ್ಯೂರಿಯಾಸಿಟಿ ಸುಜಿತ್ಗೆ. ಮತ್ತು ಹಾಡುಗಳು, ಈ ದೇವ್ರ ನಾಮಗಳನ್ನ ಬೇಗ ಅಟ್ರ್ಯಾಕ್ಟ್ ಮಾಡ್ಕೊತಾನೆ ಅವನು. ಈ ಮೊಬೈಲಲ್ಲೆಲ್ಲ ರೀಲ್ಸು ಈ ಥರದ್ದೆಲ್ಲ ನೋಡ್ತಾ ಇರ್ತಾನೆ. ದೇವ್ರ ನಾಮಗಳನ್ನ ಬೇಗ ಕಲ್ತ್ಕೊಳ್ಳೋದು, ಅವನಿಗೆ ಬಂದಿರೋ ಥರ ಹೇಳೋದು, ಹಾಡು ಬಗ್ಗೆ ಭಾಳ ಇಂಟ್ರೆಸ್ಟು. ಸೊ ನಾನು ಅಷ್ಟೇ ಚಿಕ್ಕ ವಯಸ್ಸಿನಲ್ಲಿ ನಾನು ಸ್ಕೂಲ್ಗೆ ಎಲ್ಲ ಸೇರಿದಾಗ ಜಾಸ್ತಿ ಭಾವಗೀತೆ ಹಾಡೋದು, ದೇವ್ರ ನಾಮಗಳನ್ನ ಹಾಡೋದು, ಎಲ್ಲದರಲ್ಲೂ ಕೂಡ ಪ್ರೈಸಸ್ನ ತೊಗೊಂಡಿದ್ದೀನಿ ನಾನು ಚಿಕ್ಕದ್ರಲ್ಲಿ. ಸ್ಪೋರ್ಟ್ಸು, ಸಾಂಗು, ಡ್ಯಾನ್ಸು ಇದರಲ್ಲೆಲ್ಲ ನನಗೆ ಒಂಥರ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ತುಂಬ ಮುಂದಿದ್ದೆ ನಾನು ಸ್ಕೂಲ್ಗಳಲ್ಲಿ. ಸೊ ಎಲ್ಲ ಟೀಚರ್ಸು ಕೂಡ ನನಗೆ ತುಂಬ ಚಿಕ್ಕ ವಯಸ್ಸಿಂದ ನನಗೆ ಟೀಚರ್ಸು 1ನೇ ಕ್ಲಾಸಿಂದ ಟೀಚರ್ಸ್ಗಳು ನನಗೆ ಈಗಲೂ ಕೂಡ ನೆನಪಿಟ್ಕೊಂಡಿದ್ದಾರೆ. ಸೊ ನಾನು ಎಲ್ಲೇ ಗುಬ್ಬಿನಲ್ಲಿ ಸಿಕ್ಕಿದ್ರು ಕೂಡ ಶ್ವೇತಾ ಅಲ್ವಾ ಅಂತ ನನಗೆ ಕೂಗಿ ಮಾತಾಡಿಸ್ತಾರೆ. ಸೊ ನನ್ನ ಕಾಲೇಜ್ ಲೆಕ್ಚರರ್ಸು ಕೂಡ ನನಗೆ ಇತ್ತೀಚೆಗೆ ರೀಸೆಂಟಾಗಿ ಕೂಡ ಗುಬ್ಬಿನಲ್ಲಿ ಸಿಕ್ಕಿದ್ರು. ಸೊ ಮಾತಾಡಿಸ್ತಾರೆ, ಕೂಗಿ ಮಾತಾಡ್ಸ್ತಾರೆ. ಯಾಕೆಂದರೆ ಎಲ್ರಿಗೂ ಕೂಡ ನಾನು ತುಂಬ ಆ್ಯಕ್ಟಿವು, ಕಾಲೇಜಲ್ಲಾಗಲಿ ಸ್ಕೂಲಲ್ಲಾಗಲಿ ತುಂಬ ಅಂದರೆ ತುಂಬ ಆ್ಯಕ್ಟಿವ್. ಹಾಗಾಗಿ ನನಗಿಂತ ಚಿಕ್ಕವರು ಕೂಡ ನನಗೆ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ. ಸೊ ನನಗಿಂತ ದೊಡ್ಡವರು ಕೂಡ ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ. ಟೀಚರ್ಸು, ಲೆಕ್ಚರರ್ಸು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡು ಗುರುತಿಸಿ ಮಾತಾಡಿಸ್ತಾರೆ. ಅದೊಂದು ಖುಷಿ ಆಗುತ್ತೆ. ಸೊ ನನ್ನ ಇನ್ನೂ ನೆನ್ಪಿಟ್ಕೊಂಡಿದ್ದೀರಾ ಅಂತ ನನಗೆ ಖುಷಿ ಆಗ್ತಾ ಇರುತ್ತೆ. ಸೊ ಇವಾಗ ಪೈನಾಪಲ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಏನೇನು ಹಾಕಿದೆ ಅಂದರೆ ಪೈನಾಪಲು ಫ್ರಿಜ್ಜಲ್ಲಿ ಯಾವಾಗಲೂ ಕೋಲ್ಡ್ ವಾಟರ್ ಇಟ್ಟೇ ಇಟ್ಟಿರ್ತೀವಿ. ಕೋಲ್ಡ್ ವಾಟರ್ ಹಾಕಿದ್ದೀನಿ, ಬಿಸಿಲಲ್ವಾ, ಅಥವಾ ಒಂದೊಂದು ಸಲ ಐಸ್ ಟ್ಯೂಬ್ ಕೂಡ ಹಾಕ್ತೀನಿ. ಸ್ವಲ್ಪ ಪೆಪ್ಪರು ಸಾಲ್ಟು ಸ್ವಲ್ಪ ಹಾಕೋಬೇಕು, ಪೆಪ್ಪರು ಸಾಲ್ಟು. ಏಕೆಂದರೆ ನಿಮಗೆ ಗೊತ್ತೇ ಇದೆ, ಪೈನಾಪಲ್ ಅಂದರೆ ಸ್ವಲ್ಪ ಗಂಟ್ಲಿಗೆ ಕಿರಿಕಿರಿ ಹಾಕ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪೆಪ್ಪರು ಸಾಲ್ಟು, ಅದ್ರ ಜೊತೆಗೆ ಶುಗರು ಇಷ್ಟನ್ನು ಹಾಕಿ ಚೆನ್ನಾಗಿ ನೊರೆ ಬರೋವರೆಗೂ ಚೆನ್ನಾಗಿ ರುಬ್ಬಬೇಕು. ಅದನ್ನು ರುಬ್ಬಿ ಈ ಥರ ಶೋಧಿಸ್ಕೊಂಬಿಟ್ರೆ ಇವಾಗ ನೋಡಿ ಸುಜಿತ್ಗೆ ಕೊಡ್ತೀನಿ. ಸೊ ನಮ್ಮ ಮನೆಯಲ್ಲಿ ಜ್ಯೂಸ್ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ, ಮಜ್ಜಿಗೆ ಜ್ಯೂಸು ಯಾವುದಾದ್ರೂ ಆಯಿತು, ಮಧ್ಯಾಹ್ನದ ಹೊತ್ತು ಅಥವಾ ಲೆಮನ್ ಜ್ಯೂಸು ಇದು ಯಾವುದಾದ್ರೂ ಕೇಳ್ತಾರೆ. ಸೊ ಹಾಗಾಗಿ ಯಾವುದಾದ್ರೂ ಒಂದು ಮಾಡಿಕೊಡ್ತೀನಿ. ಇವತ್ತು ಅದೇ ಪೈನಾಪಲ್ ಜ್ಯೂಸ್. ಹೇಳಬೇಕು ಅಂತ ಅಂದರೆ ಪೈನಾಪಲ್ ಜ್ಯೂಸು ನನ್ನ ಫೇವ್ರೆಟ್ಟು. ನನಗೆ ತುಂಬ ಇಷ್ಟಪಡ್ತೀನಿ ಪೈನಾಪಲು ಮತ್ತು ಪೈನಾಪಲ್ ಜ್ಯೂಸು ಮತ್ತು ಪೈನಾಪಲ್ ಫ್ಲೇವರ್ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮನೆಯವ್ರು ಯಾವಾಗಲೂ ಪೈನಾಪಲ್ ಮನೆಯಲ್ಲಿ ಸ್ಟಾಕ್ ಇಟ್ಟಿರ್ತಾರೆ, 2-3. ಸೊ ನೋಡ್ತಾ ಇದ್ದೀರಾ ಜ್ಯೂಸ್ ಎಷ್ಟು ಚೆನ್ನಾಗಾಗಿದೆ ಅಂತ. ಇತ್ತೀಚೆಗೆ ನಿಮಗೆ ತೋರಿಸಿದೆ ಮೀಶೋನಲ್ಲಿ ಗ್ಲಾಸ್ಗಳನ್ನ ತರಿಸಿದೆ ಅಂತ. ನಮ್ಮ ಸುಜಿತ್ ಆ ಗ್ಲಾಸ್ ತರ್ಸಾಗಿಂದ ಅದರಲ್ಲೇ ಜ್ಯೂಸ್ ಕೊಡಬೇಕು. ದೊಡ್ಡವನು ಅಷ್ಟೇ, ಇವನು ಅಷ್ಟೇ.
ಇದರಲ್ಲೇ ಜ್ಯೂಸ್ ಕೊಡಬೇಕು. ಸೊ ಅವ್ರಿಗೇನೋ ಒಂಥರ ಎಂಜಾಯ್ ಮಾಡ್ಕೊಂಡು ಕುಡಿತಾರೆ ಈ ಗ್ಲಾಸಲ್ಲಿ ಕೊಟ್ಟರೆ. ಸೊ ಫಸ್ಟು ಏನೇ ಮಾಡಿದ್ರು ಸುಜಿತಿಗೆ ಕೊಟ್ಬಿಡ್ತೀವಿ. ಸುಜಿತ್ ಅಚ್ಚುಕಟ್ಟಾಗಿ ಈ ಗ್ಲಾಸಲ್ಲಿ ಹಾಕ್ಕೊಂಡೋಗಿ ಒಂದು ಮ್ಯಾಟ್ ಹಾಕ್ಕೊಂಡು ಕೂತ್ಕೊಂಡು ಅವನಿಗೆ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ಶಿಸ್ತಾಗಿ ಕುಡಿದು ಬಿಡ್ತಾನೆ. ಸೊ ಊಟನೂ ಅಷ್ಟೇ, ಸುಜಿತ್ತು ಏನೇ ಹಾಕ್ಕೊಟ್ರು ಜಾಸ್ತಿ ಚೆಲ್ಲೋದು ಇದೆಲ್ಲ ಮಾಡಲ್ಲ, ಶಿಸ್ತಾಗಿ ಕೂತ್ಕೊಂಡು ಒಂದು ಕಡೆ ಬಗ್ಗಿ ನೀಟಾಗಿ ಊಟ ಮಾಡ್ತಾನೆ. ಸೊ ಅದರಲ್ಲೆಲ್ಲ ನೀಟು ಸುಜಿತ್ ಮಾತ್ರ. ಸ್ವಲ್ಪ ತುಂಟು ಮರಿ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲದರಲ್ಲೂ ಶಿಸ್ತು. ಸೊ ಇವಾಗ ರೋಹಿತಿಗೆ ಕೊಡ್ತಾ ಇದ್ದೀನಿ. ಆಮೇಲೆ ನಮ್ಮ ಮನೆಯವ್ರಿಗೊಂದು ಗ್ಲಾಸು. ಸೊ ನಾನು ಸ್ವಲ್ಪ ಶುಗರ್ ಹಾಕಿರೋದೆಲ್ಲ ಕಂಟ್ರೋಲ್ ಮಾಡ್ತೀನಿ. ಮನೆಯವ್ರು ಬೈತಾ ಇರ್ತಾರೆ, ಸೊ ಏನು ನಿನಗೇನು ಶುಗರೆಲ್ಲ ಕಂಟ್ರೋಲ್ ಮಾಡ್ತಿರ್ತೀಯ ಅಂತ. ಸೊ ಅವ್ರ ಒತ್ತಾಯಕ್ಕೆ ಒಂದು ಸ್ವಲ್ಪ ನಾನು ಕೂಡ ಕುಡಿದೆ. ಇವಾಗ ಆಯಿತು ಒಂದು ರೌಂಡು ಜ್ಯೂಸ್. ಮಧ್ಯಾಹ್ನ ಏನಾದರೂ ಕೊಟ್ಬಿಡ್ತೀನಿ ಮಕ್ಕಳಿಗೆ, ಜ್ಯೂಸು ಮಜ್ಜಿಗೆ ಏನಾದರೂ ಆಯಿತು, ತಣ್ಣಗೆ ಏನಾದರೂ ಕೊಟ್ಬಿಡ್ತೀನಿ ಒಂದು 11:30 12 ಗಂಟೆ. ನೆಕ್ಸ್ಟು ನಂದು ಅಡುಗೆ ಪ್ರಿಪ್ರೇಷನು. ಸೊ ಇವಾಗ ನಾನು ಬಿರಿಯಾನಿ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಬಿರಿಯಾನಿ ಮಾಡೋದಂದರೆ ತುಂಬ ಈಸಿ, ಜಾಸ್ತಿ ಟೈಮೇ ತೊಗೊಳ್ಳೋದಿಲ್ಲ. ಸೊ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಆದರೆ ಲಿಡ್ನೇ ಕ್ಲೋಸ್ ಮಾಡಿ ಏನು ನಾನು ಕೂಗಿಸ್ತಾ ಇಲ್ಲ. ಸೊ ಇಷ್ಟು ಮಾಡೋ ಅಂಥ ಪಾತ್ರೆ ಇಲ್ಲ, ನಾ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಸೊ ಕುಕ್ಕರಲ್ಲೇ ಮಾಡಿಕೊಂಡು ಇದರಲ್ಲೇ ಸ್ವಲ್ಪ ದಮ್ ಕಟ್ಟಿ ಮಾಡಿಬಿಡ್ತೀನಿ, ಚೆನ್ನಾಗಿ ಬರುತ್ತೆ, ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ. ಒಂದು ಕಡೆ ಬಿಸಿನೀರು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಬಿಸಿನೀರು ನಾವು ಅಡುಗೆಗೆಲ್ಲ ಸ್ವಲ್ಪ ನಾನು ಬಿಸಿನೀರೇ ಯೂಸ್ ಮಾಡೋದು. ಚಿಕನ್ ಸಾರು ಮಟನ್ ಸಾರು ಏನೇ ಮಾಡಿದ್ರು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಮಾಡ್ಕೊಂಬಿಡ್ತೀನಿ. ಸೊ ಬೇಗ ಬೇಗನೂ ಆಗುತ್ತೆ, ಬಟ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡ್ತಾ ಇದ್ದೀರಾ ಸೈಡಲ್ಲಿ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಹೀಗೆ ಅಡುಗೆ ಮಾಡ್ಕೊಳ್ತಾ ಇವಾಗ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಸ್ಪೈಸಿ ಏನೇನಿದೆ ಸ್ಪೈಸಿ ಐಟಮ್ಸ್ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಸೈಡಲ್ಲಿ ಪಾತ್ರೆಗಳು ಕೂಡ ತೊಳೆದಿಟ್ಟಿದ್ದೀನಿ, ಅದನ್ನು ಕೂಡ ಎಲ್ಲ ಜೋಡಿಸ್ಕೋಬೇಕು. ಇವಾಗ ಅಡುಗೆ ಮಾಡ್ತಾ ಮಾಡ್ತಾನೆ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಒಂದು ಕಡೆ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೀನಿ. ಸೊ ಮನೇಲಿ ಮಕ್ಕಳಿಗೆ ಬಿರಿಯಾನಿ ಅಂದರೆ ಇಷ್ಟಪಡ್ತಾರೆ. ಸೊ ನಮಗೆಲ್ಲ ನನಗೇನು ಅಷ್ಟೊಂದು ಬಿರಿಯಾನಿ ಇಷ್ಟ ಆಗಲ್ಲ. ನನಗೇನಿದ್ರು ಮುದ್ದೆ ಅನ್ನ ಸಾಂಬಾರು ಅಂದರೆ ಶಿಸ್ತಾಗಿ ಸ್ವಲ್ಪ ಊಟ ಮಾಡ್ಕೋತೀನಿ. ಅದು ಬಿಟ್ಟರೆ ನನಗೆ ಬಿರಿಯಾನಿ ಏನು ಅಷ್ಟು ಲೈಕ್ ಮಾಡಲ್ಲ, ನಾನೇನು ಅಷ್ಟೊಂದು ತಿನ್ನೋದು ಇಲ್ಲ. ಬಿರಿಯಾನಿ ಮಾಡಿದ್ರೆ ತುಂಬ ಲಿಮಿಟ್ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಮಧ್ಯಾಹ್ನ ನಾನೇನಾದರೂ ಬಿರಿಯಾನಿ ತಿಂದೆ ಅಂದರೆ ನೈಟ್ ನಾನು ಊಟ ಮಾಡಲ್ಲ, ಏನಾದರೂ ಫ್ರೂಟ್ಸ್ ಏನಾದ್ರು ತಿಂದು ಮಲ್ಕೊಂಡ್ಬಿಡ್ತೀನಿ. ಸೊ ನನಗೆ ಆಗಲ್ಲ, ಡಯಟ್ ಅನ್ನೋದಕ್ಕಿಂತ ನನಗೆ ಆಗಲ್ಲ, ನೈಟ್ ಹೆವಿಯಾಗಿ ತಿಂದರೆ ಆಗಲ್ಲ. ನನಗೆ ಮೊದಲಿಂದನೂ ಅದೇ ಅಭ್ಯಾಸ ಆಗಿರೋದ್ರಿಂದ ನನಗೆ ಹೊಟ್ಟೆ ಅಷ್ಟಕ್ಕೇ ಅಡ್ಜಸ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಒಂದಷ್ಟಷ್ಟು ಈಗ ಡಯಟ್ ಫುಡ್ ಅಂತ ಬಂದಾಗೂ ಅಷ್ಟೇ, ಡಯಟ್ ಫುಡ್ ಅಂತ ಹೇಳ್ಬಿಟ್ಟು ಅದನ್ನೇ ತಟ್ಟೆಗಟ್ಟಲೆ ಮಾಡ್ಕೊಂಡು ತಿನ್ನೋದು ಅದೆಲ್ಲ ಇಲ್ಲ. ಸೊ ನನಗೆ ಇದೇ ಹೆಲ್ತಿ ಫುಡ್ಡು ಅಭ್ಯಾಸ ಆಗಿರೋದ್ರಿಂದ ನನಗೆ ಹೊಟ್ಟೆ ಅದನ್ನೇ ಕೇಳ್ತಾ ಇರುತ್ತೆ. ಸೊ ಆರೋಗ್ಯವಾಗಿ ಇರ್ತೀನಿ ಯಾವಾಗಲೂ ಅಂತಲೇ ಹೇಳ್ಬೋದು. ಸೊ ಹೊರಗಡೆ ಹೆವಿಯಾಗಿ ಊಟ ಮಾಡಿದಾಗ ಕೆಲವೊಂದು ಸಲ ನೋಡಿ, ಹೇಳಿದ್ನಲ್ಲ, ಲೈಫಲ್ಲಿ ಫಸ್ಟ್ ಟೈಮ್ ನನಗೆ ಫುಡ್ ಇನ್ಫೆಕ್ಷನ್ ಆಗಿರೋ ಅಂಥದ್ದು.
ನೋಡಿ, ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಯಿತು. ಸುಜಿತ್ಗೋಸ್ಕರ ಬಿರಿಯಾನಿ ಮಾಡಿರೋದು. ಸೊ ಪೀಸಸ್ ಎಲ್ಲ ಏನೂ ತಿನ್ನಲ್ಲ, ಸುಮ್ಮನೆ ಬಿರಿಯಾನಿ ರೈಸು ಮತ್ತು ಮೊಸರು ತುಂಬ ಇಷ್ಟ.
ಸೊ ಹಂಗಾಗಿ ಇವತ್ತು ಸುಜಿತ್ಗೋಸ್ಕರ ಬಿರಿಯಾನಿ ಮಾಡಿದ್ದೀನಿ. ತುಂಬ ಬಿಸಿಲು, ಏನಾದರೂ ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಅಂದ್ಕೊಂಡೆ. ನೋಡೋಣ, ಆವಾಗ ಹಾಕೋಣ ಇವಾಗ ಹಾಕೋಣ ಅಂತ ಅಂದ್ಕೊಂಡು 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 ದಿನಪೂರ್ತಿ ಹಾಕೋಕ್ಕೆ ಆಗಲ್ಲ. ಬೇರೆ ಏನಾದರೂ ಕೆಲಸ ಇಟ್ಕೊಂಡು ಮಾಡ್ತಾನೇ ಇರ್ತೀನಿ. ಸೊ ಇವಾಗ ಕಬಾಬ್ ಮಾಡಿಕೊಟ್ಬಿಡೋಣ ಇವತ್ತು, ಮನೆಯವ್ರಿಗೆ ಬಿಟ್ಟಿಲ್ಲ, ನಾನೇ ಮಾಡೋಣ ಅಂತ. ಸೊ ಎಣ್ಣೆ ಇನ್ನೂ ಬಿಸಿ ಆಗಬೇಕು. ಹಿಂದೆ ಡೋರ್ ತೆಗೆದ್ರೆ ಸುಜಿತನ ಕಾಟ, ಹೋಗಿ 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 ನೀರಾಗ್ತಿರ್ತಾನೆ. ಕಬಾಬ್ ಮಾಡೋಕ್ಕೂ ಅಷ್ಟೇ ಒಂದೇ ಒಂದು ಬಾಣಲಿ, ಎಲ್ಲದಕ್ಕೂ ಯೂಸ್ ಮಾಡಲ್ಲ ಇದು. ಇದೇ ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಇದನ್ನು ಏನಂತಕ್ಕೂ ಉಪಯೋಗಿಸಲ್ಲ, ಬರೀ ಕಬಾಬ್ಗಷ್ಟೇ ಅಂತಲೇ ಇಟ್ಕೊಂಡಿರೋಂಥದ್ದು. ಸೊ ಕಬಾಬ್ ಏನೋ ಮಾಡಿಕೊಟ್ನ ಸ್ನೇಹಿತರೆ, ಕಬಾಬ್ ಆ್ಯಕ್ಚುಲಿ ನಾನು ಮಾಡಲ್ಲ. ನನಗಿದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ರೆ ನನಗೊಂಥರ ಊಟ ಮಾಡೋದಕ್ಕೆ ಆಗಲ್ಲ ನನಗೆ. ಸೊ ಇವತ್ತು ಕೂಡ ಹಂಗೆ ಆಯಿತು, ಮಧ್ಯಾಹ್ನ ಏನೂ ಸರಿಗೆ ಊಟನೇ ಮಾಡೋಕ್ಕಾಗಲಿಲ್ಲ. ನನಗೆ ಆಯಿಲ್ ಫುಡ್ಡು ಈ ಥರದ್ದೆಲ್ಲ ಅಷ್ಟೊಂದು ನನಗೆ ಸೇರಲ್ಲ. ನನಗೆ ಅಭ್ಯಾಸ ಆಗಿರೋದ್ರಿಂದ ನನಗೆ ಆ್ಯಕ್ಚುಲಿ ನನಗೆ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಜಾಸ್ತಿ ಆಯಿಲ್ ಫುಡ್ಡು, ಕರ್ದಿರೋ ಫುಡ್ಡೆಲ್ಲ ನನಗೆ ಸೇರಲ್ಲ. ಸೊ ಸುಮಾರು ಜನ ನನ್ನ ಫ್ರೆಂಡ್ಸ್ ಕೇಳ್ತಾ ಇರ್ತಾರೆ, ಹೆಲ್ತ್ ಜೊತೆಗೆ ನಿನ್ನ ಸ್ಕಿನ್ ಕೂಡ ಅಷ್ಟೇ ಚೆನ್ನಾಗಿದೆ, ಮತ್ತು ಯಾವುದೇ ರೀತಿಯಂಥ ಪಿಂಪಲ್ಸು ಇದೆಲ್ಲ ಇಲ್ಲ, ಹೇಗೆ ಅಂತ ಕೇಳ್ತಾರೆ. ಸೊ ಇದೇ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಹೆಲ್ತಿ ಫುಡ್ ತಿನ್ನೋದ್ರಿಂದ ಅಥವಾ ಕರಿದ ಪದಾರ್ಥಗಳನ್ನ ಕಡಿಮೆ ತಿನ್ನೋದ್ರಿಂದ ಪಿಂಪಲ್ಸ್ ಇಲ್ಲ ಅಂತ ಹೇಳ್ಬೋದು.
ಹಲೋ ಸ್ನೇಹಿತರೆ, ಟೈಮ್ ಇವಾಗ ಹತ್ತತ್ರ ಒಂದು 5 ಗಂಟೆ. ಫ್ರೆಂಡ್ಸ್ ಯಾರೋ ಫೋನ್ ಮಾಡಿದರು, ಮಾತಾಡ್ಕೊತ.
ಒಮ್ಮೆ ತಕ್ಕೊಂಡು ಹೋಗ್ತೀನಿ.
ಓ, ಇವಾಗ ಕೂಡ ಯಾವುದೋ ಕಾಲ್ ಬರ್ತಾ ಇದೆ, ಒಂದು ನಿಮಿಷ. ಸ್ನೇಹಿತರೆ, ಟೈಮೇ ಆಗೋಯ್ತು, ಇವತ್ತೆಲ್ಲ ಹಿಂಗೆ ಕಳೆದೋಯ್ತು. ಸೊ ಇವಾಗ ನಾಳೆ ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಒಂದೇ ಒಂದು ಏನೋ ಯಾವುದಾದ್ರೂ ಒಂದು ಫೇಶಿಯಲ್ ಥರನೋ ಏನಾದರೂ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ರೋಸ್ ವಾಟರ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಏನು ಮಾಡ್ಕೋತಾ ಇದ್ದೀನಿ ಅಂದರೆ ಟೈಮ್ ಇಲ್ಲ. ಆವಾಗಿಂದ ಫ್ರೆಂಡ್ಸ್ಗಳದ್ದು ಕಾಲು. ಇವಾಗ ಎವರಿ ಯೂತ್ ಅವ್ರದ್ದು ಒಂದು ಸ್ಕ್ರಬ್ಬು ಯೂಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ ಸದ್ಯಕ್ಕೆ. ಸೊ ಸುಮಾರು ದಿನದಿಂದ ಅಂದ್ಕೊತಿದ್ದೀನಿ ಒಂದು ಫೇಶಿಯಲ್ ಮಾಡಿಸ್ಕೊಂಬರೋಣ, ಒಂದು ಕ್ಲೀನಪ್ ಏನಾದರೂ. ಯಾಕಂದರೆ ಇತ್ತೀಚೆಗಂತೂ ತುಂಬ ಬಿಸಿಲಲ್ಲಿ ಓಡಾಡಿದ್ದೀನಿ. ನಮ್ಮ ಸುಜಿತ್ ಕಾಟದಿಂದ ನಿಜ ನನಗೇನು ಮಾಡ್ಕೊಳಕ್ಕಾಗ್ತಿಲ್ಲ. ಹೋಗೋ ಸುಜಿತ್ ಆ ಕಡೆ. ಎಲ್ಲ ನಿಮಗೆ ಬ್ಯಾಂಗಲ್ ಸ್ಟೋರಲ್ಲಿ, ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತಾ.
ಸೊ ಹೋಮ್ ಮೇಡ್ ಯಾವುದಾದ್ರೂ ಪ್ಯಾಕ್ ಹಾಕೋಣ ಅಂದ್ಕೊಂಡೆ. ಸೊ ಹೇಳಿದ್ನಲ್ಲ, ಮಧ್ಯಾಹ್ನದಿಂದ ಒಂದೇ ಸಮ ಇವತ್ತು ಯಾಕೋ ಗೊತ್ತಿಲ್ಲ ಎಲ್ಲ ಫ್ರೆಂಡ್ಸ್ಗಳು ಒಂದೇ ಸಮಕ್ಕೆ ನನ್ನ ನೆನೆಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಫೋನ್ ತೆಗಿಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ. ಸೊ ಎಲ್ಲರ ಹತ್ರನೂ ಮಾತಾಡಿ ಟೈಮೇ ಇಷ್ಟೇ ಆಗೋಯ್ತು. ಬ್ಲಾಗ್ ಸ್ಟಾರ್ಟ್ ಮಾಡಿದೆ, ಟೈಮೇ ಆಗೋಯ್ತು. ಸೊ ಯಾವುದೇ ಪ್ರಿಪ್ರೇಷನ್ನು ಮೈಂಡ್ಗೆ ಬರಲಿಲ್ಲ ಯಾವ್ದು ಇವತ್ತು ಪ್ಯಾಕ್ ಹಾಕ್ಕೊಳ್ಳೋದು ಅಂತ. ಸೊ ಫ್ರಿಜ್ಜಲ್ಲಿ ಎವರಿ ಯೂತ್ ಪೌಚ್ ಇಟ್ಟಿದ್ದೆ, ಯಾವಾಗಲೂ ಇದಿದ್ದೇ ಇರುತ್ತೆ ಪೌಚ್ಗಳು ಈ ಥರದ್ದೆಲ್ಲ. ಸೊ ಅದನ್ನೇ ತುಂಬ ದಿನ ಆಗಿದೆ, ಸೊ ಅದನ್ನೇ ಒಂದು ಫೇಶಿಯಲ್ ಥರ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ರೋಸ್ ವಾಟರ್ನ ಅಪ್ಲೈ ಮಾಡಿಕೊಂಡು ಈ ಥರ ಒಂದು ಸ್ಕ್ರಬ್ ಮಾಡ್ಕೊಂಬಿಡೋಣ ಸಾಕು, ಏನು ಬೇಡ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸುಜಿತ್ತು ಪಕ್ಕದಲ್ಲಿ ಮಾತಾಡ್ತಾನೆ ಇದ್ದಾನೆ, ರೋಸ್ ವಾಟ್ರ್ ಎತ್ಕೊಂಡು ಹೋಗೋದು, ಕಾಟನ್ ಎತ್ಕೊಂಡು ಹೋಗೋದು, ಇದೆಲ್ಲ ಮಾಡ್ತಾನೆ ಇರ್ತಾನೆ. ನಾನು ಏನು ಮಾಡ್ತಾಯಿದ್ದೀನಿ ಅದು ನೋಡೋದು ಕ್ಯೂರಿಯಾಸಿಟಿ ಅವನಿಗೆ. ನೋಡಿ ಅಲ್ಲಿ ಇವಾಗ ಫೇಸ್ ವಾಶ್ ಮಾಡಿಕೊಂಡು ಸ್ಕ್ರಬ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಇವಾಗ ಒಂದು ಸ್ವಲ್ಪ ಲೈಟಾಗಿ ಸ್ಟೀಮ್ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ಸ್ಟೀಮ್ನ ನಾವು ಯಾವಾಗಲೂ ಕೊಡೋದ್ರಿಂದ, ನಾನು ಹೇಳ್ತೀನಿ, ಇತ್ತೀಚೆಗೆ ನನಗೆ ಸ್ಟೀಮ್ ಕೊಟ್ಕೊಳ್ಳೋಕ್ಕೆ ಆಗಿಲ್ಲ. ಸ್ಟೀಮ್ ಕೊಡೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಮತ್ತು ವೈಟ್ ಹೇರ್ಸು ಬ್ಲ್ಯಾಕ್ ಹೇರ್ಸ್ ಏನಾದ್ರು ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ಸೊ ಆಯಿತು. ಇದಾದಮೇಲೆ ಎವರಿ ಯೂತ್ ಅವ್ರದ್ದೇ ಒಂದು ಆರೆಂಜ್ ಪೀಲ್ ಅಂತ ಬರುತ್ತೆ ನೋಡಿ, ನಾನು ಯಾವಾಗಾದರೂ ಬ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ. ಸೊ ಅದನ್ನು ಅಪ್ಲೈ ಮಾಡಿ ಮತ್ತು ಅದನ್ನು ರಿಮೂವ್ ಮಾಡುವಂಥದ್ದು, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಕೆಲವೊಂದು ಫೇಶಿಯಲ್ಗಳನ್ನ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಹೋಮ್ ಮೇಡ್ ಎಲ್ಲನೂ ಕೂಡ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ಆವಾಗವಾಗೆ. ಸೊ ಈ ನಡುವೆ ಅಂತೂ ತುಂಬ ಬಿಸಿಲಲ್ಲಿ ಓಡಾಡ್ಬಿಟ್ಟಿದ್ದೀನಿ. ಸೊ ನನಗೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಫೇಸಲ್ಲಿ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಸ್ಟೀಮ್ ಎಲ್ಲ ತೊಗೊಂಡಿದ್ದಾಯಿತು. ಸ್ಟೀಮು ನಾನು ಮನೆಯಲ್ಲಿ ಈ ಥರ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಈ ಥರ ಫೇಸ್ಗೆ ಎಲ್ಲ ಸ್ಟೀಮ್ ತೊಗೋತಾ ಇರ್ತೀನಿ ಯಾವಾಗಾದರೂ. ಇತ್ತೀಚೆಗಂತೂ ಇದೇನು ಮಾಡ್ಕೊಳಕ್ಕೆ ನಂಗೆ ಟೈಮೇ ಸಿಕ್ಕಿಲ್ಲ. ಸೊ ನಾಳೆ ಫಂಕ್ಷನ್ ಇರೋದ್ರಿಂದ ಹಂಗೆ ಇವತ್ತೊಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಬಿಡೋಣ ಅಂತ ಮಾಡ್ಕೋತಾ ಇರೋಂಥದ್ದು. ಸೊ ನೋಡ್ತಾ ಇದ್ದೀರಾ, ಇದು ಎವರಿ ಯೂತ್ ಅವ್ರದ್ದು ಆರೆಂಜ್ ಪೀಲ್ನ ಅಪ್ಲೈ ಮಾಡಿ ಸ್ವಲ್ಪ ಡ್ರೈ ಆದಮೇಲೆ ಸ್ಕಿನ್ನಿಂದ ತೆಗೆದ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ಫಂಕ್ಷನ್ಗೆ ಹೋಗೋದಕ್ಕೆ ಸ್ಕಿನ್ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ಸ್ಟೆಂಟ್ ಗ್ಲೋಯಿಂಗೋಸ್ಕರ ಇದು ಈ ಥರದ್ದನ್ನು ಅಪ್ಲೈ ಮಾಡ್ತೀನಿ. ಕೆಲವೊಂದು ಸಲ ಫೇಸ್ ಮಾಸ್ಕ್ ಬರುತ್ತೆ ನೋಡಿ, ಅಂದರೆ ಅದು ಕೂಡ ಅಪ್ಲೈ ಮಾಡ್ತೀನಿ. ಸೊ ಮನೇಲಿಲ್ಲ, ಅದೆಲ್ಲ ಖಾಲಿಯಾಗಿದೆ. ಯಾವಾಗಾದರೂ ನೋಡಬೇಕು, ಆನ್ಲೈನಲ್ಲಿ ಏನಾದರೂ ನೋಡಿ ತರಿಸ್ಕೋಬೇಕು, ಇಲ್ಲಾಂದರೆ ಶಾಪ್ಗಳಲ್ಲೇ ಪರ್ಚೇಸ್ ಮಾಡ್ತೀನಿ ಕೆಲವೊಂದು ಸಲ. ಸೊ ಬೇಕು ಅಂದರೆ ಫಂಕ್ಷನ್ಗಳಿಗೆ ಅರ್ಜೆಂಟಾಗಿ ರೆಡಿ ಆಗಬೇಕು ಅಂದರೆ ಇದೆಲ್ಲ ಯೂಸ್ ಆಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಆನ್ಲೈನಲ್ಲಿ ಸ್ವಲ್ಪ ಬುಕ್ ಮಾಡಿ, ಪರ್ಪಲಲ್ಲಿ ಸ್ವಲ್ಪ ಬುಕ್ ಮಾಡಿ ತರಿಸ್ಕೊಂಬಿಡ್ತೀನಿ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಗಳನ್ನ. ಸೊ ನೋಡಿ ಇವಾಗ ಇದು ಡ್ರೈ ಆದಮೇಲೆ ಹೇಗೆ ರಿಮೂವ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ ಫುಲ್ಲಾಗಿ ಡ್ರೈ ಆಗಿದೆ. ಸೊ ಸ್ಕಿನ್ ಚೆನ್ನಾಗಿ ಅನಿಸುತ್ತೆ, ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ನಾನು ಕೂಡ ಈ ಥರ ಏನಾದ್ರು ಫಂಕ್ಷನ್ ಇದ್ದಾಗ ದಿಢೀರಂತ ರೆಡಿ ಆಗಬೇಕು ಅಂದರೆ ಈ ಥರ ಎಲ್ಲ ಮಾಡ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ಬರೆಯೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ. ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.